ನೂತನ ಬಿಬಾ ಫೀನಿಕ್ಸ್ ಮಾಲ್ ಶೋರೂಮ್ ಲೋಕಾರ್ಪಣೆ ನಟಿ ಅಶಿಕಾ ರಂಗನಾಥ್. ಸ್ವದೇಶಿ ಫ್ಯಾಷನ್ ಬ್ರ್ಯಾಂಡ್ ಬಿಬಾ ಏಷ್ಯಾದ ಬೆಂಗಳೂರಿನ ಫೀನಿಕ್ಸ್ ಮಾಲ್ ಆಫ್ ಶೋರೂಮ್ ಸಮರ್ S S twenty six ಅಧಿಕೃತವಾಗಿ ನಟಿ ಅಶಿಕಾ ರಂಗನಾಥ್ ಚಾಲನೆ ನೀಡಿದರು. ಅವರು ಬೆಂಗಳೂರಿನ ನೂತನ ಬಿಬಾ ಮಾಲ್ ಆಫ್ ಶೋರೂಮನ್ನು ಪ್ರಸಿದ್ಧ ನಟಿ ಅಶಿಕಾ ರಂಗನಾಥ್ ಅವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ನಂತರ ಅವರು ಬಡವರ ಸಾಮಾನ್ಯರ ಮಹಿಳೆಯರ ಕೈಗೆ ಹೊರೆ ಆಗದಂತೆ ಗುಣಮಟ್ಟದ ಭಾರತೀಯ ವಿವಿಧ ರೂಪದ ಮಹಿಳೆಯರ ಫ್ಯಾಷನ್ ಉಡುಪುಗಳನ್ನು ಬಿಬಾ ಶೋರೂಮ್ನಲ್ಲಿ ಲಭ್ಯವಿದೆ. ಹಬ್ಬ ಹರಿದಿನಗಳಿಗೆ, ಸಮಾರಂಭಕ್ಕೆ, ವಿಶೇಷ ಮದುವೆ ಫ್ಯಾಷನ್ ಪ್ರಿಯರು ಭೇಟಿ ನೀಡಿ ವಿವಿಧ ಶೈಲಿಯ ಉಡುಪುಗಳನ್ನು ಖರೀದಿಸಲು ಅನುಕೂಲ ಆಗುತ್ತದೆ. ಈ ಶೋರೂಮಿನ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ನಟಿ ಅಶಿಕಾ ರಂಗನಾಥ್ ಅವರು ಗ್ರಾಹಕರನ್ನು ಉದ್ದೇಶಿಸಿ ಮಾತನಾಡಿದರು. ಬಿಬಾ ಫ್ಯಾಷನ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕ ಸಿದ್ಧಾರ್ಥ್ ಬಿಂದ್ರಾ ಸರ್ವರಿಗೂ ಸ್ವಾಗತಿಸಿ ಮಾತನಾಡಿ ಅವರು ಸಹಭಾಗಿತ್ವ ಕರ್ನಾಟಕದ ಗ್ರಾಹಕರೊಂದಿಗೆ ಬಿಬಾ ಶೋರೂಮ್ ಆಧುನಿಕ ಭಾರತೀಯ ಮಹಿಳೆಯರಿಗಾಗಿ ವಿನ್ಯಾಸಗೊಳಿಸಲಾದ ಎಸ್ಎಸ್ ಟ್ವೆಂಟಿ ಸಿಕ್ಸ್ ಸಂಗ್ರಹವು ಹಗುರವಾದ ಸಿಲ್ಯೂಯೆಟ್ಗಳು, ತಾಜಾ ಬಣ್ಣಗಳ ಹತ್ತಿ ಆಧಾರಿತ ವಿನ್ಯಾಸಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು. ಅದಲ್ಲದೆ ಎಸ್ಎಸ್ ಟ್ವೆಂಟಿ ಸಿಕ್ಸ್ ಸಂಗ್ರಹದಲ್ಲಿ ರೂಪಾಯಿ ಎರಡು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಆರಂಭವಾಗುವ ನವೀನ ಸೂಟ್ ಸೆಟ್ಗಳು ಪ್ರೀಮಿಯಂ ಗುಣಮಟ್ಟದ ಭಾರತೀಯ ಉಡುಪುಗಳನ್ನು ಕೈಗೆಟುಕುವ ದರದಲ್ಲಿ ಬಿಬಾ ಫ್ಯಾಷನ್ ಪ್ರಿಯರಿಗೆ ಸಹಕಾರಿಯಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಬಿಬಾ ಫ್ಯಾಷನ್ ಶೋರೂಮ್ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದವರು, ಗ್ರಾಹಕರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
This Biba collection, what are the collection you most?
ಆ, ಮೊದ್ಲಿಗೆ I think ಹೆಣ್ಮಕ್ಳಿಗೆ ಈ ತರ ಕಲೆಕ್ಷನ್ಸ್, ವೆಡ್ಡಿಂಗ್ ಕಲೆಕ್ಷನ್ಸ್ ಅಂದ್ರೆ ತುಂಬಾ ಎಕ್ಸೈಟಿಂಗ್ ಆಗಿದೆ. ಇವಾಗ ತುಂಬಾ ಮದ್ವೆಗಳು ಬರ್ತಾ ಇರೋದ್ರಿಂದ ಪರ್ಸನಲಿ I feel ಮದ್ವೆಗಳಿಗೆ ಬಟ್ಟೆ ಹೊಂದ್ಕೊಳ್ಳೋದೇನೆ ತುಂಬಾ ಕಷ್ಟದ ಕೆಲಸ. ಅಂಡ್ ಈ ತರ ಒಂದ್ ಸಂಗೀತಗಾಗಿರ್ಲಿ, ಬೇರೆ ಬೇರೆ ರೀತಿಯಾದ ಪ್ರೀ ವೆಡ್ಡಿಂಗ್ ಸೆಲೆಬ್ರೇಷನ್ಸ್ ಆಗ್ಲಿ, ವೆಡ್ಡಿಂಗ್ ಆಗ್ಲಿ, ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರೋದು. ಸೊ ನಂಗೆ ಪರ್ಸನಲಿ I felt ಇದುವರೆಗೂ ನೋಡಿದ ಬೀಬಾ ಕಲೆಕ್ಷನ್ಸ್ ಗಿಂತ ಬ್ರೈಡಲ್ ಕಲೆಕ್ಷನ್ಸ್ ಇವತ್ತು ತುಂಬಾನೇ ಆ, ಏನೋ ಭರ್ಜರಿಯಿಂದ ಕಾಣ್ತದೆ. So for me, bridal collections, I am very excited to look.
How, how do you want to promote the Biba for the people and what message you want to give them?
I think Biba has always stood out with the comfort, and ನಾನು ಅವಾಗ್ಲೇ ಹೇಳ್ದಂಗೆ ಒಂದು comfortable clothes with very ಗುಡ್ ಕ್ವಾಲಿಟಿ ಸರ್ವ್ ಮಾಡ್ತಾ ಬರ್ತಿದ್ದಾರೆ. ಅಂಡ್ ಲೈಕ್ I said, ನನ್ನ ವಾರ್ಡ್ರೋಬ್ ಅಲ್ಲಿ ಆಲ್ರೆಡಿ ಬಿಬಾ ಇದೆ, so it's very special to come here today, stand with them and promote the brand. So ಖುಷಿ ಅನ್ಸುತ್ತೆ. I am sure ಜನಕ್ಕೆಲ್ಲರಿಗೂ ಗೊತ್ತು ಬ್ರ್ಯಾಂಡ್ ಬಗ್ಗೆ, how good the brand is. So it's now launching the wedding collections ಆಗಿರ್ಬೋದು ಅಂಡ್ ಹೆಣ್ಮಕ್ಳಿಗೆ, ಎರಡರಿಂದ ಹತ್ತು ವರ್ಷದ ಹೆಣ್ಮಕ್ಳಿಗೆ ಆಮ್, ಬಟ್ಟೆಗಳಾಗಿರ್ಬೋದು, ಎಲ್ಲಾ ರೀತಿಯಾದ ಕಲೆಕ್ಷನ್ಸ್ ಅಂಡರ್ ಒನ್ ರೂಫ್ ಸಿಗೋ. ಸೊ I think definitely ಜನಕ್ಕೆ ಇಷ್ಟ ಆಗುತ್ತೆ. They should come and check.
No, how do you compare uh, Biba to other uh, product collections?
I think they have very distinct collections. ನಾನು ಆಗ್ಲೇ ಹೇಳ್ದಂಗೆ ಎಲ್ಲಾ ರೀತಿಯಾದ ಕಲೆಕ್ಷನ್ಸ್ ಇರುತ್ತೆ. ಕ್ಯಾಶುವಲ್ಸ್, ಕಾಲೇಜ್ ಹೋಗೋ casual outfits, out office wears ಆಗಿರ್ಬೋದು ಅಂಡ್ ಬ್ರೈಡಲ್ಸ್ ಆಗಿರ್ಬೋದು, ತುಂಬಾ ವೆರೈಟಿ ಇರುವಂತದ್ದು. ಸೊ ಜಾಸ್ತಿ ಕಲೆಕ್ಷನ್ಸ್ ಇದ್ದಷ್ಟು ಖುಷಿನೇ.
I prefer only the age youngsters or uh, after that also? For
of course ಎಲ್ಲಾ ಎಲ್ಲಾ ತರದ ಏಜ್ ಕ್ಯಾಟಗರೀಸ್ಗೂ ಯುನೋ ಚೂಸ್ ಮಾಡಿ.
I, I think uh, Biba is one brand where the grandmother, mother, and the granddaughter can all shop together for fashion at the same time.
Right.
So I think it, it, it goes across brand, across age categories.
Okay. Is there anything?
Already.
Okay, what do you want to say regarding Biba? How, what is the
Piece sets, and that's a very special entry level price. I think the prints uh, are very new, very bold. We have a lot of mix of abstract and geometric prints. So I think it'll be very exciting. Uh, we've also launched the bridal collection in Biba this year. Uh, our bridal collection uh, has clothes for all occasions, right from Mehndi to Sangeet to wedding. And for every occasion, you are able to find some uh, particular range of clothing at Biba.
Biba is uh, only the clothing collections or apart from this, is there any like jewelry, some other uh, ladies?
Yeah, we also have the fashion jewelry collection uh, that uh, completely complements the look. So I think at Biba, we help uh, a woman provide the entire look. Uh, we also launched the perfume collection under the brand of Spell. And I think with Valentine's Day coming, uh, Spell perfume is really a perfect gift uh, for gifting.